ಐದು ನಿಮಿಷಕ್ಕೊಮ್ಮೆ ಬ್ಲಾಕ್, ಪಿತ್ತ ನೆತ್ತಿಗೇರ್ತಿದೆ ಸರ್. ಗುಂಡಿಯೊಳಗೆ ರಸ್ತೆ, ಗಾಡಿ ಹಾಳು, ಬಾಡಿ ಹಾಳು. ಕಾಶಿಬೆಟ್ಟು ತಿರುವು, ವಾಹನ ಸವಾರರಿಗೆ ಪರಾಭವ. ಏರೆಗಾವಣ್ಣ ಕಿರಿಕಿರಿ, ಐದು ನಿಮಿಷಕ್ಕೊರ ಬ್ಲಾಕ್. ಈ ಮಾರ್ಗಡು ಬಂದಾಗ ಪಿತ್ತ ನೆತ್ತಿಗೇರುಂಡು. ಇದು ಬೆಳ್ತಂಗಡಿ ಸಮೀಪದ ಕಾಶಿಬೆಟ್ಟು ಎಂಬಲ್ಲಿಗೆ ಬರುವ ವಾಹನ ಸವಾರರು ಹೇಳುವಂತಹ ಮಾತು. ಪ್ರತಿ ಐದು ನಿಮಿಷಕ್ಕೊಮ್ಮೆ ಕಾಶಿಬೆಟ್ಟುವಿನಲ್ಲಿ ಭಾರೀ ಟ್ರಾಫಿಕ್ ಜಾಮ್ ಉಂಟಾಗ್ತಾ ಇದ್ದು, ನಿಜವಾಗ್ಲೂ ವಾಹನ ಸವಾರರಿಗೆ ಪಿತ್ತ ನೆತ್ತಿಗೇರ್ತಾ ಇದೆ. ಎಷ್ಟು ದಿನ ಅಂತ ಈ ಸಮಸ್ಯೆಗಳನ್ನು ಸಹಿಸಿಕೊಳ್ಳೋದು? ಅತ್ತ ಗಾಡಿ ಹಾಳು, ಇತ್ತ ಬಾಡಿ ಹಾಳು. ವಾಹನಗಳು ಹೊಂಡಗಳಿಗೆ ಬಿದ್ದು ಬಿದ್ದು ವಾಲಿಕೊಂಡು ಹೋಗುವಾಗ ಈ ವಾಹನಗಳು ರಸ್ತೆ ಮೇಲೆ ಹೋಗ್ತಾ ಇದೆಯಾ ಇಲ್ಲ ಸಮುದ್ರದ ಅಲೆಗಳ ಮಧ್ಯೆ ಹೋಗ್ತಾ ಇದೆಯಾ ಅಂತ ಅನ್ಸುತ್ತೆ. ಇನ್ನು ದಿನ ಆಟೋದಲ್ಲಿ ಓಡಾಡೋರು ಸೊಂಟ ನೋವಲ್ಲಿ ಒದ್ದಾಡುವ ಹಾಗಾಗಿದೆ. ರಸ್ತೆಯಲ್ಲಿ ನಿರ್ಮಾಣವಾಗಿರುವಂತಹ ಆಳವಾದ ಹೊಂಡಗಳಿಂದ ಸೊಂಟ ನೋವು ಉಚಿತ ಅನ್ನೋದರ ಜೊತೆಗೆ ಖಚಿತವೂ ಆಗಿಬಿಟ್ಟಿದೆ. ವೀಕ್ಷಕರೇ, ನೀವು ನೋಡ್ತಾ ಇರುವಂತಹ ಈ ದೃಶ್ಯ ಕಾಶಿಬೆಟ್ಟುವಿನದ್ದು. ಪುಂಜಾಲಕಟ್ಟೆ ಚಾರ್ಮಾಡಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಾಗಿ ಇಲ್ಲಿ ಮೊದಲಿದ್ದ ಸುಂದರವಾದ ರಸ್ತೆಯನ್ನ ಅಗೆಯಲಾಗಿದೆ. ಜೊತೆಗೆ ಅಂದೇ ರಸ್ತೆಗೆ ತಿರುವು ಕೊಡಲಾಗಿತ್ತು. ಈ ತಿರುವು ಕೊಟ್ಟ ರಸ್ತೆ ಈಗ ವಾಹನ ಸವಾರರಿಗೆ ಕಂಟಕವಾಗಿ ಪರಿಣಮಿಸ್ತಾ ಇದೆ. ಈ ರಸ್ತೆಯಲ್ಲಿ ಪದೇ ಪದೇ ಭಾರಿ ಹೊಂಡಗಳು ನಿರ್ಮಾಣವಾಗ್ತಾ ಇದೆ. ಜೊತೆಗೆ ಬಹಳ ಇಕ್ಕಟ್ಟಿನ ರಸ್ತೆ ನಿರ್ಮಾಣವಾಗಿರೋದ್ರಿಂದ ವಾಹನ ಸುಗಮವಾಗಿ ಸಾಗೋದಕ್ಕೆ ಕಷ್ಟ. ಹೀಗಾಗಿ ಪದೇ ಪದೇ ಇಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗ್ತಾ ಇದೆ. ಆಗಸ್ಟ್ ಎಂಟರಂದು ಮಧ್ಯಾಹ್ನ ಸುಮಾರು ಒಂದು ಐವತ್ತರ ವೇಳೆಗೆ ಆರಂಭವಾದ ಟ್ರಾಫಿಕ್ ಜಾಮ್ ಸುಮಾರು ನಾಲ್ಕು ಗಂಟೆಗೆ ಕ್ಲಿಯರ್ ಆಗಿರುವಂತಹದ್ದು. ಲಾರಿಯೊಂದು ಕೆಸರು ಮಣ್ಣಲ್ಲಿ ಇಲ್ಲಿ ಜಾಮ್ ಆಗಿತ್ತು. ಹೀಗಾಗಿ ಸುಮಾರು ಎರಡು ಗಂಟೆ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಇನ್ನು ಇವತ್ತು ಬೆಳಗ್ಗೆ ಸುಮಾರು ಎಂಟು ಗಂಟೆಗೆ ಲಾರಿಯೊಂದು ತಾಂತ್ರಿಕ ದೋಷದಿಂದ ಇದೇ ರಸ್ತೆಯಲ್ಲಿ ಕೈಕೊಟ್ಟಿದ್ರಿಂದ ಇವತ್ತು ಕೂಡ ಸುಮಾರು ಎರಡು ಗಂಟೆ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಆರು ಟ್ರಾಫಿಕ್ ಪೊಲೀಸರು ಈ ಟ್ರಾಫಿಕ್ ಕ್ಲಿಯರ್ ಮಾಡುವಲ್ಲಿ ಪ್ರಯತ್ನವನ್ನ ಮಾಡಿದ್ದಾರೆ. ಆದ್ರೆ ಇಂತಹ ಟ್ರಾಫಿಕ್ ಜಾಮ್ ದಿನದಲ್ಲಿ ನಾಲ್ಕರಿಂದ ಐದು ಬಾರಿ ಆಗ್ತಾ ಇರೋದ್ರಿಂದ ಯಾವುದೋ ತುರ್ತು ಕೆಲಸಕ್ಕೆ ಸಾಗುವವರಿಗೆ ತುಂಬಾ ತೊಂದರೆ ಉಂಟಾಗ್ತಾ ಇದೆ. ಹೀಗಾಗಿ ಈ ರಸ್ತೆ ಸಮಸ್ಯೆಗೆ ಮೊದಲು ಒಂದು ಸೂಕ್ತವಾದ ವ್ಯವಸ್ಥೆಯನ್ನ ಕಲ್ಪಿಸಲೇಬೇಕಾಗಿದೆ. ಇನ್ನು ಉಜಿರೆಯಿಂದ ಬರುವ ವಾಹನ ಸವಾರರಿಗೆ ಈ ಟ್ರಾಫಿಕ್ ತೊಂದರೆಯಿಂದ ತಪ್ಪಿಸಿಕೊಳ್ಳಲು ಟಿಬಿ ಸೆಂಟರ್ ರಸ್ತೆ ಮೂಲಕ ಲಾಯ್ಲವನ್ನ ಸಂಪರ್ಕ ಮಾಡಬಹುದು. ಇದರ ಜೊತೆಗೆ ಬೆಳ್ತಂಗಡಿಯಿಂದ ಉಜಿರೆಗೆ ಸಾಗುವವರು ಕೂಡ ಲಾಯ್ಲ ಮೂಲಕ ಸಾಗಿ ಟಿಬಿ ಸೆಂಟರ್ ರಸ್ತೆಯನ್ನು ಸಂಪರ್ಕಿಸಬಹುದಾಗಿದೆ. ಪ್ರತಿದಿನ ಶಾಲಾ ಕಾಲೇಜ್ ಸಮಯದಲ್ಲಿ ಕೆಲಸಕ್ಕೆ ಹೋಗುವಂತಹ ಸಮಯದಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇರೋದ್ರಿಂದ ವಿದ್ಯಾರ್ಥಿಗಳು ಕ್ಲಾಸ್ ಮಿಸ್ ಮಾಡಿಕೊಂಡ್ರೆ ಉದ್ಯೋಗಿಗಳು ಹಾಜರಾತಿಯನ್ನು ಕಳೆದುಕೊಳ್ಳುವಂತಹ ಪರಿಸ್ಥಿತಿ. ಸದ್ಯ ಈ ಕಾಮಗಾರಿ ಡಿಪಿ ಜೈನ್ ಕಂಪನಿಯಿಂದ ಮೊಗ್ರೋಡಿ ಕನ್ಸ್ಟ್ರಕ್ಷನ್ ಅವರ ಕೈಗೆ ಸೇರಿರೋದ್ರಿಂದ ಕಾಮಗಾರಿ ಶೀಘ್ರದಲ್ಲಿ ಆರಂಭವಾಗುವಂತಹ ಮುನ್ಸೂಚನೆ ಇದೆ. ಆದರೆ ಮೊದಲು ಮುಖ್ಯವಾಗಿ ಕಾಶಿಬೆಟ್ಟುವಿನ ರಸ್ತೆ ಸಮಸ್ಯೆಗೆ ಒಂದು ಮುಕ್ತಿಯನ್ನು ನೀಡಲೇಬೇಕು. ಇದಿಷ್ಟು ಕಾಶಿಬೆಟ್ಟುವಿನ ಕಥೆಯಾದ್ರೆ ಇನ್ನು ಸೋಮನಡ್ಕ ರಸ್ತೆಯ ಕಥೆಯನ್ನ ಕೇಳೋದೇ ಬೇಡ. ರಸ್ತೆಯಲ್ಲಿ ಭತ್ತದ ಪೈರು ನೆಡಬಹುದು ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ರಸ್ತೆಯಲ್ಲಿ ಕೆಸರು ತುಂಬಿ ಹೋಗಿದೆ.
ಏನೇ ಆದರೂ ಬದಲಿ ರಸ್ತೆ ಇಲ್ಲದೆ ಎಲ್ಲ ಪ್ರಯಾಣಿಕರು ಇದೇ ರಸ್ತೆಯಲ್ಲಿ ಅನಿವಾರ್ಯವಾಗಿ ಹೋಗಲೇಬೇಕು. ಹೀಗಾಗಿ ಈ ಅನಿವಾರ್ಯತೆಗಾಗಿ ಇವತ್ತು ಸೋಮಂತಡ್ಕದಲ್ಲಿ ಸಾರ್ವಜನಿಕರೇ ಸೇರಿಕೊಂಡು ರಸ್ತೆಯ ಹೊಂಡಗಳನ್ನು ಮುಚ್ಚುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.